ಸಾನ್ವಿ,
ಏನಮ್ಮ? ಹೇಳಮ್ಮ. ಅಮ್ಮ, ಹ್ಮ್ ಈ ಬಡಪ್ಪ ನಮ್ಮ ಮನೆಗ ಕಚ್ಚೂರಮ್ಮ, ಕಚ್ಚೂರ ಅವ್ರ ಮನೆಗ ಒತ್ತಲ್ಲೆ. ಬಡಪ್ಪ ಮನೆಗ ಓ ನೀನು, ಓ ನೀನ.
ಹಂಗೆಲ್ಲ ಅನ್ಬಾರ್ದಮ್ಮ ಪಾಪ.
ಆಕ ಅಮ್ಮ, ಬಡಪ್ಪ ಅವ್ರ ಮನೆಗ ಒತ್ತಲ್ಲಮ್ಮ. ನಮ್ಮ ಮನೆಗ ಇರೋದ ಬರ ನಾನು ನೀನು ಮೀಚ ತಾತ ಕಿವಕ್ಕೆ ಇಚ್ಚ ಇರೋಣ ಆತ. ಕಬೂರ್ ಕಬೂರಮ್ಮ, ಬಡಪ್ಪನ ಕಬೂರ್ ನೀನ.
ಅದು
ಏನಮ್ಮ?
ನಿಮ್ಮಪ್ಪ ನಮ್ಮ ಅವರು
ಆಯೋ ಅಪ್ಪ.
ಭದ್ರಪ್ಪ ಅಂತ ಇದೆಯಲ್ಲ, ಅವ್ರು ನಿಮ್ಮಪ್ಪ.
ಏನಮ್ಮ ತಾಡ ಕುಬಿತಿದ್ದ ಜಾಸ್ತಿ? ಇವಾಗ ಹೇಳಿಯ ಕುರಿಯಲ್ಲ, ನಾನು ಬಿತ್ತಿದ್ದೇನೆ ಅಂತ ಇವಾಗ ತಿರ್ಗಾ ಕುಬಿತಿರ್ತಾರಯ್ಯ. ಥೋ ತಡಿಗೆ, ನಾನು ಅತ್ತಿ ಮನಕ ಹೋಗ್ತೀನಮ್ಮ. ನಾನು ಇಲ್ಲಿರಲ್ಲ, ಇಲ್ಲಿರಲ್ಲ ಅಚ್ಚೆ. ಚಾರಾಯಿ ಕುಬಿತಿದೆ, ಅಡಗೆ ತಾಣನು ಮಾಡ್ಬಿಟ್ಟಿದಮ್ಮ ನೀನ. ಹ? ಅಮ್ಮ, ಏನ್ ಹೇಳ್ತಾಳಮ್ಮ ನೀನು?
ನಿಜನೇ ಹೇಳ್ತಾ ಇದ್ದೀನಮ್ಮ, ಈ ಭದ್ರಪ್ಪನ ನಿಮ್ಮಪ್ಪ.
ಬೇಡ ಅಮ್ಮ, ಬೇಡ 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 ಅಮ್ಮ, ಇವು ಬಡಪ್ಪ ನಮ್ಮಪ್ಪ ಅಲ್ಲ, ಬೇಡ ಅಮ್ಮ. ಅಮ್ಮ ಬೇಡ ಅಮ್ಮ, ನಮ್ಮ ಮಾತ ಕೇಳ ಅಮ್ಮ, ಬಡಪ್ಪ ನಮ್ಮಪ್ಪ ಅಲ್ಲಮ್ಮ. ಬರ ಬರ, ನಂಗ ನಂಗ ಬರಮ್ಮ. ಅಪ್ಪ ಇಲ್ಲ, ತದಬಿದ್ದಾನೆ ಅಂತ ಹೇಳಿರ್ತಾನೆ ನೀನು. ನಮ್ಮಪ್ಪ ತದಬಿದ್ದಾನಮ್ಮ. ಹ್ಮ್ ತದಬಿದ್ದಾನ ನಮ್ಮಪ್ಪ. ಬಡಪ್ಪ ನಮ್ಮ ಮನೆ ಕತ್ತಮ್ಮ ನೀನು.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಅಪ್ಪನ ಮನ್ಸಿಗೆ ನೋವತ್ತೈತಲ್ಲ. ಹಾಂ,
ಅಮ್ಮ ಬೋರಮ್ಮ, ಬೋರ ಬೋರ ಅಮ್ಮ, ಬೋರಮ್ಮ, ಬಡಪ್ಪ ಅಪ್ಪ ಅಲ್ಲಮ್ಮ. ಆ, ಬೋರಮ್ಮ, ಬಡಪ್ಪ ಬರ ನಂಗೆ ಅಮ್ಮ. ಅಮ್ಮ ಬಡಪ್ಪ ಬರಮ್ಮ, ಮನೆಗೆ ಹೋಗ್ತಿತ್ತು ಅಮ್ಮ, ಮನೆಗೆ ಹೋಯ್ತಿತ್ತು ಮನೆಗೆ ಬೋರಮ್ಮ, ಬಡಪ್ಪ ಬೋರ. ಅಪ್ಪ ತದಬಿದ್ದಾನಮ್ಮ, ಅಪ್ಪ ತದಬಿದ್ದಾನೆ. ಬಡಪ್ಪ ಬರಮ್ಮ, ನಂಗೆ ಅಪ್ಪ ಬರಮ್ಮ. ಅಮ್ಮ, ನಮ್ಮ ಮಾತ ಕೇಳಮ್ಮ, ಬಡಪ್ಪ ಅಪ್ಪ ಅಲ್ಲಮ್ಮ.
ಹಂಗೆಲ್ಲ ಅನ್ಬಾರ್ದು ಮಗನೇ. ನಿಜನ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತೈತೆ, ಆದರೂ ಒಪ್ಕೊಳ್ಳೇಬೇಕಲ್ಲ. ಇದು ನಿಜ ತಾನೇ? ಹಾಂ, ನಿಜ ನೀನು ಒಪ್ಕೊಳ್ಳೇಬೇಕು.
ಅಮ್ಮ, ಅವತ್ತು ಹೇಳಿಲ್ಲ ನೀನು ಅಪ್ಪ ತತ್ತವನ ಅಂತ. ಇವಾಗ ಆಗಮ್ಮ ಅಪ್ಪನ ಬಡಪ್ಪ ಅಂತ ಹೇಳ್ತಾಳ ನೀನ. ಆಗಮ್ಮ ಹಿಂಗೆಲ್ಲ ಹೇಳ್ತಾಳ ನೀನ.
ಅವತ್ತು ಅಪ್ಪ ನನ್ನ ಮೇಲೆ ಜಗಳ ಮಾಡ್ಕೊಂಡಿತ್ತು ಮಗನೇ, ಅದಕ್ಕೆ ನನಗೆ ಅಪ್ಪ ಮೇಲೆ ಜಾಸ್ತಿ ಕೋಪ ಇತ್ತು, ಅದಕ್ಕೆ ನಾನು ಹಂಗೆ ಹೇಳ್ದೆ.
ಓ ಅಮ್ಮ, ಬಡಪ್ಪ ಮನೆ ತಾತ, ಓ ತಾತ.
ಇಲ್ಲ ನಂಗ ಅಮ್ಮ ತಾತ ಇಷ್ಟ ಇಲ್ಲ, ಬಡಪನು ಇಷ್ಟ ಇಲ್ಲ. ಇವಾಗ ನಿಂಗ ತುತಿ ಆಯ್ತ ಅಂತ ಹೇಳ್ಬಿಟ್ಟು ನೀನು ಬಡಪನ ನಮ್ಮಪ್ಪ ಅಂತ ಹೇಳ್ತಾಡಿಯಾ? ನೀನು ಒಬ್ಬ ಅಲ್ಲ, ನಾನು ಒಬ್ಬ ಅಲ್ಲಮ್ಮ. ನಂಗೆ ಬಡಪ್ಪ ಅಪ್ಪ ಅಲ್ಲ, ಬೇಡ, ಯಾರು ಬೇಡ ನಂಗೆ ಬಡಪ್ಪ. ಬೇಡಮ್ಮ, ಬಡಪ್ಪ ಬೇಡಮ್ಮ.
ಆಯ್ತಮ್ಮ, ನಂದು ತಪ್ಪಾಯಿತು. ನಾನು ನಿನ್ನ ಅಪ್ಪನ ಮಾತಾಡಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಆ ದೇವ್ರಿಗೆ ಇಷ್ಟ ಆಗಿಲ್ಲಂತೆ ನಾನು ನೀನು ಅಪ್ಪ ಎಲ್ಲ ದೂರ ಇರೋದು. ಅದಕ್ಕೆ ದೇವರೇ ಹೇಳ್ದ, ನೀವೆಲ್ಲರೂ ಜೊತೆಯಲ್ಲೇ ಇರ್ರಿ ಅಂತ. ಅದಕ್ಕೋಸ್ಕರ ಇವಾಗ ನಾನು ಅಪ್ಪನ ಜೊತೆ ಮಾತಾಡ್ತಾ ಇರೋದು ಮಗನೇ. ನೀನು ಹಂಗೆಲ್ಲ ಅನ್ಬಾರ್ದಮ್ಮ, ಅಪ್ಪನ ಅಪ್ಪ ಅಂತ ಕರಿಬೇಕು.
ಬೋರಮ್ಮ, ಬಡಪ್ಪ ಬೋರಮ್ಮ, ಬಡಪ್ಪ ಬೋರ.
ಸಾನು, ಸಾನ್ವಿ ಪುಟ್ಟಿ,
ಹಂಗೆಲ್ಲ ಅನ್ಬಾರ್ದು ಮಗನೇ, ನೀನು ನನ್ನ ಮುದ್ದು ಬಂಗಾರಲ್ಲ, ಹಂಗೆಲ್ಲ ಅನ್ಬಾರ್ದು.
ನೀನು ನಮ್ಮ ಅಪ್ಪನ?
ಹ್ಞೂ ಪುಟ್ಟ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಮ್ಮ. ಇನ್ನೊಂದ್ಸತಿ ಅಂತ ತಪ್ಪೆಲ್ಲ ಮಾಡಲ್ಲ ಮಗನೇ, ನನ್ನ ಕ್ಷಮಿಸ್ಬಿಡಮ್ಮ.
ನೀನು ಅಂದ್ರೆ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ನಂಗೆ. ನೀನು ಬೋರ, ನೀನು ನನ್ನ ಅಪ್ಪ ಅಲ್ಲ.
ಹಂಗೆಲ್ಲ ಅನ್ಬಾರ್ದಮ್ಮ, ಅಪ್ಪನ ಮನ್ಸಿಗೆ ನೋವು ಆಗ್ತೈತಲ್ಲ, ಹಂಗೆಲ್ಲ ಅನ್ಬಾರ್ದು.
ಈ ಒಂದು ಸತಿ ನನ್ನನ್ನು ಕ್ಷಮಿಸ್ಬಿಡು ಮಗಳೇ. ಇನ್ನು ನನ್ನ ಜೀವನ ಎಲ್ಲ ನಿಮಗೋಸ್ಕರನೇ ಬದುಕ್ತೀನಿ. ಇಷ್ಟು ದಿನದಿಂದ ಹೆಂಗೆ ಬದುಕಿದ್ನೋ ಏನೋ ಅದೆಲ್ಲ ಕತೆ ಬೇಡ. ಇನ್ನು ಮುಂದೆ ನಿಮಗೋಸ್ಕರ ಬದುಕ್ತೀನಮ್ಮ, ನಿನಗೋಸ್ಕರ, ನಿಮ್ಮ ಅಮ್ಮನಿಗೋಸ್ಕರ.
ಬೋರ ಬಡಪ್ಪ, ನಂಗೆ ನೀನಂದ್ರೆ ಇಷ್ಟ ಇಲ್ಲ.
ಹಾಗೆಲ್ಲ ಮಾತಾಡಬೇಡಮ್ಮ. ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರವ್ರೆ?
ನಿಮ್ಮಪ್ಪ ಅವನೆಲ್ಲ ಮುದಿತು.
ತಾತನಮ್ಮ ಅದು ನಿಮ್ಮ ತಾತ, ಹಂಗೆಲ್ಲ ಅನ್ಬಾರ್ದು. ಹಾಂ, ಜಾಣೆ ಅಲ್ಲ ನೀನು, ಹಂಗೆಲ್ಲ ಅನ್ಬಾರ್ದಮ್ಮ. ತಾತನು ಪಾಪ ವಯಸ್ಸಾಗೋಗೈತೆ, ಎಷ್ಟು ದಿನ ಇರ್ತಾನೆ ತಾತನ, ಸತ್ತೋತಾನೆ ಪಾಪ. ತಾತನ ಏನಾದರೂ ತೊಂದರೆ ಕೊಟ್ಟನ ನಿಂಗೆ? ಹೊಡೆಯೋದು ಏನಾದರೂ ಮಾಡಿದ್ನಾ? ಇಲ್ಲಲ್ಲ, ಜೋರಾಗಿ ಮಾತಾಡಬೇಡ ಅಂತ ಹೇಳ್ತಾ ಇದ್ನು ತಾನೇ ತಾತನ. ತಾತನ ಹಂಗೆಲ್ಲ ಅಂತಾರ? ಅನ್ಬಾರ್ದು ಮಗನೇ, ಅನ್ಬಾರ್ದು. ತಪ್ಪಾಗೋಯ್ತು, ತಪ್ಪಾಗೋಯ್ತು. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ನಾನು, ಸರಿನಾ? ಈ ಒಂದು ಸತಿ ಕ್ಷಮಿಸ್ಬಿಡು ಮಗನೇ.
ಅಮ್ಮ,
ಏನಮ್ಮ?
ಬಡಪ್ಪ ನಮ್ಮಪ್ಪ ನಮ್ಮ.
ಹ್ಞೂನಮ್ಮ, ನಿಮ್ಮ ಅಪ್ಪನೇನಮ್ಮ.
ಅಮ್ಮ,
ಏನು
ಅಮ್ಮ ಬೋರಮ್ಮ, ಬಡಪ್ಪ ನಂಗೆ ಬೋರಮ್ಮ.
ಹಂಗೆಲ್ಲ ಅನ್ಬಾರ್ದಮ್ಮ, ಹಂಗೆಲ್ಲ ಅನ್ಬಾರ್ದು. ಅಪ್ಪನ ಹಂಗೆಲ್ಲ ಅಂತಾರ? ಅಪ್ಪ ಮನ್ಸಿಗೆ ನೋವಾಗಲ್ಲ? ಹಾಂ, ನೋಡಲ್ಲ, ಅಪ್ಪ ಹೇಳ್ತಾಯ್ತು ನೋಡು.
ಬಡಪ್ಪ ಅಬ್ಬರು ಕಲ್ಲಿರು ಓಡ ಹೋಗಲ್ಲಿ, ನೀನೇ ನಮ್ಮಪ್ಪ. ಅಬ್ಬರು ಕಲ್ಲಿರಿದೆ ನೀನ. ಅಮ್ಮ, ಬಡಪ್ಪ ನಮ್ಮಪ್ಪ ನಮ್ಮ.
ಹ್ಞೂನಮ್ಮ, ನಿಮ್ಮ ಅಪ್ಪನೇ, ನಿಮ್ಮ ಅಪ್ಪನೇ, ನಾನೇ ಹೇಳ್ತಾ ಇದ್ದೀನಲ್ಲ, ನಿಮ್ಮ ಅಪ್ಪನೇ.
ಆಯ್ತು.
ಅಪ್ಪ ಅಂತ ಕರಿಯಮ್ಮ ತಾನು. ನನಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರು ಅವರಮ್ಮ? ನೀವಿಬ್ಬರು ದೂರ ಆದರೆ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ ಇನ್ನ.
ಅಬರ ಕಲ್ಲಿರಪ್ಪ, ಅಬರ ಕಲ್ಲಿರು, ಅಬರ ನೀನು.
ನೀನು ಅಳ್ಬೇಡ.
ನಂಗ ಬೇಡ ತಾತಪ್ಪ, ತಾತನ ಬರ್ತಾನ ಅದಕ್ಕೆ.
ತಾತನ ಬೈದ್ರೆ ನಿಂಗೇನು ಬಾಯಿಲ್ಲ? ತಾತನ ಬೈಯಕ್ಕ ನಿಂಗೆ ಬಾಯಿಲ್ಲ? ಏ ತಾತ, ಬಾಯಿ ಉಚ್ಕೊಂಡು ಕುತ್ಕೊಬೇಕು ನೀನು. ಇನ್ನೊಂದ್ಸರಿ ಮಾತಾಡ್ಕೂಡ್ದು ಅಂತ ತಾತನ್ಗ ಅವಾಜ್ ಆಗಬೇಕು. ನೀನು ಯಾರು ಹೇಳು? ರೌಡಿ ರೌಡಿ ಬೇಬಿ ಸಾನ್ವಿ. ಈ ಭದ್ರಪ್ಪನ ಮಗಳಂದ್ರೆ ಏನು? ರೌಡಿ ಬೇಬಿ ರೌಡಿ ಬೇಬಿ ಆಗ್ಬೇಕು ನೀನು.
ಏಯ್, ನಾನು ನೂರಿ ನೂರಿ ಬೇಬಿ ಚಾನಿ ನಾನು. ಏಯ್ ಹುಚ್ಚಾಳ ತಾತ, ಬಾಯಿ ಇಚ್ಚಲ್ಲ ಇಟ್ಟಿದ್ದಾನೆ ನೀನು. ಆರ ನೀನು? ಏಯ್, ನೂರಿ ನೂರಿ ಬೇಬಿ ನಾನು. ಹ್ಮ್.
ಅದೇ ಅದೇ ರೌಡಿ ಬೇಬಿ ರೌಡಿ ಬೇಬಿ.
ಅಪ್ಪ, ನನ್ನ ಕಗ ನನ್ನರಿ ಮನೆಕ. ಹ್ಮ್, ಅಮ್ಮನ ನೋರಿನಿ ನಾನು, ನನ್ನ ಕಗ ನರಿ ಮನೆಕ. ತಾತನಕ ಬೆನ್ನತ್ತಿ ಬೇತಾತಿ ನೋರ ಉಚ್ಚಾರ ಅಂತ ಹೇಳ್ತೀನಿ. ನಾನು ಉಮಾ ಮೊದಲು ಅಲ್ಲ, ಬಡಪನ ಮೊದಲು ಅಲ್ಲ, ನಾನು ಬೇರೆಯವಳು ಅಂತ ಹೇಳ್ತೀನಿ ನಾನು.
ಓ, ಹಂಗಾದ್ರೆ ನನ್ನ ಮಗಳು ಅಂತ ನೀನು ಹೇಳಲ್ಲ ತಾತನ್ಗ?
ಯಾರಲ್ಲ, ನಾನು ಆಮೇಲೆ ಹೇಳ್ತೀನಿ. ನಾಳೆ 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 ಆಯೋದ್ಮೇಲೆ ಹೇಳ್ತೀನಿ ನಾನು. ಇವಾಗ ಹೇಳಲ್ಲ. ತಾತನ್ಗ ಬೆನ್ನತ್ತಿ ಬೇತಾತಿ ನೋಡಿ ಇವಾಗ ನಾನು. ಹ್ಮ್, ಏನ್ ಅನ್ಕೊಂಬಿಟ್ಟಾನೆ? ನೌರಿ ನೌರಿ ಬೇಬಿ ಚಾನಿ ನಾನು. ಹ್ಮ್.
ಎಷ್ಟು ಮಾತಾಡ್ತದಮ್ಮ ನನ್ನ ಬಂಗಾರ ಬೊಮ್ಮೆ, ಎಷ್ಟು ಮಾತಾಡ್ತದೆ.
ಅಮ್ಮ, ನಾನು ಬರ್ತೀನಿ, ನಾಳೆ ಬರ್ತೀನಿ ನಾನು. ಇವಾಗ ಮನೆಗೆ ಹೋಗ್ತೀನಿ ನಾನು ಅಪ್ಪ ಜೊತೆ. ಹೋಗಿ ತಾತನಕ ಬೆನ್ನತ್ತಿ ಬೇತಾತಿ ಬರ್ತೀನಿ ನಾನು. ಆಮೇಲೆ ಬರ್ತೀನಿ ನಾನು. ಹಾ.
ನೀನು ಎಲ್ಲನ ಇರಮ್ಮ, ಇಲ್ಲಾದರೂ ಇರು, ಅಲ್ಲಾದರೂ ಇರು. ಇಲ್ಲಿದ್ರೆ ನಾನು ನೋಡ್ಕೊಂತೀನಿ, ಅಲ್ಲಿದ್ರೆ ಅಪ್ಪ ನೋಡ್ಕೊಂತೈತೆ, ಸರಿನಾ? ಹಾಂ, ನೀನು ಖುಷಿಯಾಗಿದ್ರೆ ನಮ್ಗೆ ಅಷ್ಟೇ ಸಾಕು.
ಚಾಯಿ ಅವಳ ನೋಕಂತ ನನ್ನ.
ಸ್ನೇಹಿ ಅನ್ಬಾರ್ದಮ್ಮ, ಅವಳ ಆಂಟಿ ನಿನಗೆ. ಸ್ನೇಹ ಆಂಟಿ ಅಂತ ಕರಿಬೇಕು.
ಚೇಹ ಅಂತಿ.
ಹ್ಞೂ, ಸ್ನೇಹ ಆಂಟಿ ಅಂತ ಕರಿಬೇಕು. ಇವಾಗ ನೀನು ಅಲ್ಲಿಗೋತೀಯಾ?
ಹೋಗ್ತೀನಿ ನಾನು. ಚಾಚನ್ಕ ಬೆನ್ನತ್ತಿ ಬೇತಾಬಿತ ಬರ್ತೀನಿ ನೋಡ. ಹ್ಮ್.
ಇಲ್ಲ, ಇಲ್ಲಿಗೆ ಯಾವಾಗಾದರೂ ಬರ್ತಾ ಇರು, ಸರಿನಾ? ಅಲ್ಲಿಂದಲೇ ಸ್ಕೂಲ್ಗೆ ಹೋಗು. ಹಾಂ, ಸ್ಕೂಲ್ಗೆಲ್ಲ ಅಲ್ಲಿಂದಲೇ ಹೋಗು.
ಹ್ಞೂ, ಸರಿ ಆಯ್ತು, ನಾನು ಅಲ್ಲೇ ಇರ್ತೀನಿ ಮನೆ. ಆ.
ಹ್ಞೂ, ಸರಿನಮ್ಮ, ಆಯಿತು.
ನರಿಯಪ್ಪ, ನಾವು.
ಹ್ಞೂ ಸರಿನಮ್ಮ, ಆಯಿತು. ನೀನು ಹೆಂಗೆ ಹೇಳ್ತೀಯೋ ಹಂಗೆ, ಸರಿನಾ? ಸರಿ ಉಮಾ, ಬರಲ್ಲ ನಾನು, ಸಾಯಂಕಾಲ ಬರ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಬಡಪ್ಪ ಮಗಳು ಚಾನವಿ ನೌರಿ ಬೇಬಿ. ಇವಾಗ ನಾನು ಈಡೋ ಬದಪ್ಪ ತಾತಕ ಬುದ್ಧಿ ತರ್ತೀನಿ. ನಾನು ಬರಲ್ಲ ತಾತನ್ನ. ಹ್ಞೂ, ಬುದ್ಧಿ ತರ್ತೀನಿ ನಾನು. ನಮ್ಮಮ್ಮನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ನಾನು. ಹ್ಞೂ, ಎಲ್ಲರಿಗೂ ನಮಸ್ಕಾರ. ಈ ಕತೆ ಇನ್ನ ಮುಂದೆ ಹರಿತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.